Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಲಾಸ್ಟು ದೀಪಾವಳಿಗೂ ಮುಂಚೆ ಇದು ವಿಡಿಯೋ. 14th ನಾವು ನಮ್ಮದು ಫ್ರೆಂಡ್ಸ್ ಎಲ್ಲ ಕಿಟ್ಟಿ ಪಾರ್ಟಿ ಮಾಡಿದ್ನಲ್ಲ, ಆ ದಿನದ ಈವ್ನಿಂಗು, ಈವ್ನಿಂಗ್ ಅಂದರೆ ನೈಟು, ನಮ್ಮ ಕೋ ಸಿಸ್ಟರು ಅಂದರೆ ನಾವು ಅವ್ರಿಗಿದ್ದಿದ್ದು ಬರ್ಡೇ ಇತ್ತು ಅಕ್ಟೋಬರ್ 14. ಅದಕ್ಕೆ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಕೇಕ್ ತೊಗೊಂಡು ರೆಸ್ಟೋರೆಂಟ್ಗೆ ಹೋದ್ವಿ. ಫಿನಿಕ್ಸ್ ಮಾಲಲ್ಲಿ ಎಲ್ಲೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿರಲಿಲ್ಲ, ಸಡನ್ನಾಗಿ ಹೊರಟ್ವಿ. ಫಿನಿಕ್ಸ್ ಮಾಲಲ್ಲಿ ಈ ಇಶಾರಾ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಮತ್ತು ಡಿನ್ನರ್ಗೆ ಅಂತ ಹೋದ್ವಿ. ಆದರೆ ನಮ್ಮ ಹಸ್ಬೆಂಡ್ ಬರಲಿಲ್ಲ, ಅವರು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅವ್ರು ಲೇಟ್ ಆಯಿತು. ನಾವು ಮೂರು ಜನ ಮತ್ತು ಅವ್ರು ಮೂರು ಜನ ಬಂದಿದ್ದರು, ಒಟ್ಟಿಗೆ ಎಲ್ಲ ಹೋಗಿದ್ವಿ.
ಮಾರ್ತಳ್ಳಿಲಿ ತುಂಬ ಟ್ರಾಫಿಕ್ ಇತ್ತು, ಮಳೆ ಇದ್ದಿದ್ದರಿಂದ ನಾವು ಹೋಗೋಷ್ಟರೊಳಗೆ 9:30 ಆಗೋಗ್ಬಿಟ್ಟಿತ್ತು. 9:30 10 ಓ ಕ್ಲಾಕ್ ಅನಿಸುತ್ತೆ. ಚೆನ್ನಾಗಿತ್ತು. ಇದು ಫಸ್ಟ್ ಟೈಮು ನಾವು ಈ ರೆಸ್ಟೋರೆಂಟ್ಗೆ ಹೋಗಿದ್ದು. ಈ ರೆಸ್ಟೋರೆಂಟಲ್ಲಿ ಏನು ಸ್ಪೆಷಲ್ ಅಂದರೆ, ಇಲ್ಲಿ ಸರ್ವ್ ಮಾಡ್ತಾರಲ್ಲ ಅವ್ರಿಗೆ ಯಾರಿಗೂ ಮಾತು ಬರಲ್ಲ ಮತ್ತು ಕಿವಿ ಕೇಳಲ್ಲ. ಎಲ್ಲರೂ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅಲ್ಲಿ ಒಬ್ಬರು ಮ್ಯಾನೇಜರ್ ಇರ್ತಾರೆ, ಅವ್ರು ಮಾತ್ರ. ಅವ್ರು ನಮ್ಗೆ ಹೇಳ್ತಾರೆ ಮುಂಚೆನೇ ಈ ಥರ ಅವ್ರಿಗೆ ಬರಲ್ಲ. ಅಲ್ಲಿ ನಿಮಗೆ ಫಸ್ಟೇನೇ ತೋರಿಸ್ದೆ ನೋಡಿ ಮೆನು, ಅದ್ನಲ್ಲಿ ಅವರು ಸಿಂಬಲ್ ಇದೆ. ಅವ್ರಿಗೆ ನಾವು ಯಾವ್ಯಾವ ಫುಡ್ ಇರುತ್ತೆ ಆ ಫುಡ್ಡಿಗೆ ಯಾವ ಥರ ಕೈಯಲ್ಲಿ ನಾವು ಸಿಂಬಲ್ ಮಾಡಬೇಕು, 1 2 ಈ ಥರ ಫುಡ್ ಐಟಮ್ಸ್ ಫುಡ್ದು ನಂಬರ್ ಇರುತ್ತೆ. ಆವಾಗ ಅವ್ರಿಗೆ ಹೇಳಬೇಕು. ತುಂಬಾ ಕನ್ಫ್ಯೂಸ್ ಆದರೆ ಮಾತ್ರ ಅವರು ಮ್ಯಾನೇಜರ್ನ ಕರೀತಾರೆ. ಚೆನ್ನಾಗಿದೆ, ಅವರು ಗೊತ್ತೇ ಆಗಲ್ಲ ಅವ್ರು ಆ ಥರ ಇದ್ದಾರೆ ಅನ್ನೋದು. ನಮಗಿಷ್ಟ ಆಯಿತು. ಮತ್ತು ಫುಡ್ಡು ಎಲ್ಲ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ನಾವು ಅದು ದೀಪಾವಳಿ ಇದ್ದಿದ್ದರಿಂದ ಲೈಟಿಂಗ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು. ನಾವು ಬರೋಷ್ಟರೊಳಗೆ 11 ಓ ಕ್ಲಾಕ್ ಆಯಿತು. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ನನ್ನ ಫ್ರೆಂಡ್ ಜೊತೆ ಚಿಕ್ಕಪೇಟೆಗೆ ಸ್ವಲ್ಪ ಪರ್ಚೇಸಿಂಗ್ ಅಂತ ಹೋಗಿದ್ವಿ. ಪರ್ಚೇಸಿಂಗ್ ಅಂತ ಏನಿರಲಿಲ್ಲ, ಸ್ಯಾರಿ ಬ್ಲೌಸ್ನ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ವಿ ನಾವು. ನೋಡಿ, ರೆಗ್ಯುಲರಾಗಿ ಅಲ್ಲೇ ಕೊಡೋದು, ಮಂಗಳಿಕಾ ಕ್ರಿಯೇಷನ್ ಅಂತ ಚಿಕ್ಕಪೇಟೆಯಲ್ಲಿದೆ. ಚೆನ್ನಾಗಿ ವರ್ಕ್ ಮಾಡ್ತಾರೆ ಮತ್ತು ರೀಸನಬಲ್ ಆಗಿದೆ.
ಮತ್ತು ವರ್ಕು ಬ್ಲೌಸು ಸ್ಟಿಚಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಅದನ್ನು ಮುಗಿಸ್ಕೊಂಡು ಮತ್ತು ನಾವು ಅಲ್ಲಿಂದ ಡ್ರೆಸ್ ತೊಗೊಳ್ಳೋಣ ಅಂತ ಬಂದ್ವಿ. ದೇವತಾ ಮಾರ್ಕೆಟ್ ಇದೆ ಚಿಕ್ಕಪೇಟೆ ಮೇನ್ ರೋಡಲ್ಲೇ, ಸುದರ್ಶನ್ ಎಲ್ಲ ಇದೆಯಲ್ಲ ಅಲ್ಲಿ ಡ್ರೆಸ್ ಎಲ್ಲ ತೊಗೊಂಡ್ವಿ. ಚೆನ್ನಾಗಿದೆ ಡ್ರೆಸ್ಸು. ಅದಾದಮೇಲೆ ಮತ್ತೆ ಬ್ಲೌಸ್, ರೆಡಿಮೇಡ್ ಬ್ಲೌಸ್ ನೋಡೋಣ ಅಂತ ಚಿಕ್ಕಪೇಟೆ ಪ್ಲಾಜಾಗೆ ಹೋದ್ವಿ. ಅಲ್ಲಿ ಯಾಕೋ ಕಾಸ್ಟ್ಲಿ ಅನ್ನಿಸ್ತು, ಅದಕ್ಕೆ ತೊಗೊಳ್ಳಿಲ್ಲ. ಅದಾದಮೇಲೆ ಕೆಲವು ಐಟಮ್ಸು ಮಕ್ಳಿಗೇನಾದರೂ ಹೇರ್ ಬ್ಯಾಂಡ್ಸು ಆ ಥರದ್ದೆಲ್ಲ ತೊಗೊಳ್ಳೋಣ ಅಂತ ನಾನು ಮೊಬೈಲ್ ಕವರೆಲ್ಲ ಹಾಕಿಸ್ಕೊಂಡು, ಮತ್ತು ಇಲ್ಲಿ ಹೇರ್ ಬ್ಯಾಂಡ್ಸ್ ಬೇಕಾಗಿತ್ತು.
ಅದನ್ನೆಲ್ಲ ತೊಗೊಂಡ್ವಿ. ನಾವು ಅಂದರೆ ಬಂದರೆ ಒಂದು ಸಲ ಏನೇನು ಶಾಪಿಂಗ್ ಇದೆ ಅದೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ, ಪದೇ ಪದೇ ಏನು ಬರಲ್ಲ. ನಾವು ಲಾಸ್ಟು ವರಮಹಾಲಕ್ಷ್ಮಿ ಟೈಮಲ್ಲಿ ಬಂದಿದ್ದು, ಬಸ್ಸಲ್ಲೇ ಬಂದ್ವಿ, ಇಬ್ಬರೇ ಎಲ್ಲ ಬಂದಿದ್ದು. ಅದರಿಂದ ನಾವು ಬಸ್ಸಲ್ಲೇ ಬಂದ್ವಿ. ಬೇಗನೆ ಮುಗೀತು, 3 o'clock 2:30ಗೆಲ್ಲ ಮುಗ್ದಿತ್ತು. ಆದರೆ ಬಸ್ಸು ನಮ್ಮ ಕಡೆ ಮಾರತ್ತಹಳ್ಳಿ ಸೈಡ್ ಬಸ್ಸು ಒಂದೂ ಇರಲಿಲ್ಲ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಒಂದೂ ಇರಲಿಲ್ಲ. ಅದಾದಮೇಲೆ ಒಂದು ಬಸ್ ಬಂತು, ಮತ್ತು ಆ ಬಸ್ಸಿಗೆ ಹತ್ಕೊಂಡು ಬಂದ್ವಿ. ಆದರೆ ಸ್ಕೂಲ್ ಟೈಮ್ ಆಗಿದ್ದರಿಂದ ಸ್ವಲ್ಪ ಟ್ರಾಫಿಕ್ ಇತ್ತು. ನಾವು ಬರೋಷ್ಟರೊಳಗೆ 4 o'clock ಆಯಿತು. ಅದಾದಮೇಲೆ ನಾನು ಮನೆಗೆ ಹೊಸ ಮನೆ ಕಟ್ತಿದ್ವಲ್ಲ, ಅಲ್ಲಿ ಹೋಗೇ ಇರಲಿಲ್ಲ. ಅದಕ್ಕೆ ನೋಡೋಣ ಅಂತ ಹೋದ್ವಿ. ಆಚೆ ಎಲ್ಲ ಪ್ಲಾಸ್ಟಿಂಗ್ ಮಾಡ್ತಿರೋದ್ರಿಂದ, ಅದು ಕಂಬಿ ಎಲ್ಲ ಕಟ್ಟಿದ್ರಿಂದ ನಾವು ಮೇಲೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಆಚೆನೇ ನೋಡಿಕೊಂಡು ಬಂದೆ. ಆಲ್ರೆಡಿ ಆಗಿದೆ, ಎಲ್ಲ ಮುಗ್ದಿದೆ. ಮಳೆ ಇದ್ದಿದ್ದರಿಂದ ಅವರು ಆಚೆ ಎಲ್ಲ ಪ್ಲಾಸ್ಟಿಂಗ್ ಮಾಡೋದು ಲೇಟ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಸಾಟರ್ಡೆ ಅಂದರೆ ಶನಿವಾರ ಗಾನದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಲಾಸ್ಟ್ ಟೈಮು ಅವರಪ್ಪ ಬಂದಿದ್ದರು ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ. ಈ ಸಲ ನಾನು ಬಂದಿದ್ದೆ. ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ವೀಡಿಯೋ ಮಾಡ್ತಿದ್ದಕ್ಕೆ ಅವಳು ಏನಕ್ಕಮ್ಮ ಸ್ಕೂಲ್ದೆಲ್ಲ ವೀಡಿಯೋ ಮಾಡ್ತೀಯಾ ಅಂತ ಕೇಳ್ತಾಯಿದ್ಲು. ನನ್ನ ಇಷ್ಟ ಅಂತೇಳಿ ನಾನು ಸುಮ್ಮನೆ ವೀಡಿಯೋ ಮಾಡಿದೆ. ಸ್ಕೂಲಲ್ಲಿ ಯಾವಾಗಲೂ ಈ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗೆಲ್ಲ ಈ ಥರ ಬುಕ್ಸ್ ಸೇಲ್ ಆಗ್ತಾರೆ, ಅವ್ರಿಗೂ ಸೇಲ್ ಆಗಬೇಕಲ್ಲ, ಮಕ್ಳುಗಳು ಗಲಾಟೆ ಮಾಡಿ ತೊಗೊಳ್ಳಿ ಅಂತ. ನಾನು ಏನೂ ತೊಗೊಳ್ಳಲ್ಲ, ಮುಂಚೆ ಥರ ಇವ್ರು ಯಾರೂ ಅದು ಇಷ್ಟಪಡಲ್ಲ, ಅದರಿಂದ ಏನು ತೊಗೊಂಡಿಲ್ಲ. ಅದೆಲ್ಲ ಮುಗಿದ್ಮೇಲೆ ನಾವು ಬಂದಿದ್ದು ಆಟೋದಲ್ಲೇ ಬಂದಿದ್ದರಿಂದ ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಆ ಕಡೆಯಿಂದನೂ ಆಟೋದಲ್ಲೇ ಬುಕ್ ಮಾಡ್ಕೊಂಬಂದ್ವಿ. ಟೂ ವೀಲರಲ್ಲಿ ಹೋಗೋಣ ಅಂದರೆ ಇವಳು ಸ್ವಲ್ಪ ಭಯ ಪಡ್ತಾಳೆ, ನಾನು ಬರಲ್ಲ ನಿನ್ನ ಜೊತೆ ಬೀಳಿಸ್ಬಿಡ್ತೀಯ ಅಂತಾಳೆ. ಅದರಿಂದ ಓಕೆ ಅಂದ್ಬಿಟ್ಟು ನಾವು ಆಟೋದಲ್ಲೇ ಬಂದ್ವಿ. ಸ್ಕೂಲೆಲ್ಲ ರಜಾ ಇತ್ತು, ಬರೀ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಕಾರೆಲ್ಲ ಒಳಗೆ ಬಿಡ್ತಾರೆ, ಇಲ್ಲಾಂದರೆ ಒಳಗೆ ಬಿಡಲ್ಲ, ಬರೀ ಬಸ್ಸೆಲ್ಲ ನಿಂತ್ಬಿಟ್ಟಿರುತ್ತೆ. ಅದರಿಂದ ಇದೇ ನೋಡಿ gana school, Vagdevi Vilas ಅಂತ ಮುನೇಕೊಳಲಲ್ಲಿದೆ. ಮುಂಚೆ ಧೃತಿನೂ ಇದೇ ಸ್ಕೂಲಲ್ಲಿ 10thವರೆಗೂ ಓದಿದ್ದು, ಇವಾಗ ಅವಳು ಕೃಪಾನಿಧಿಗೆ ಹೋಗ್ತಾ ಇದ್ದಾಳೆ. ಇದು ಸೂಪರ್ ಸ್ಕೂಲ್ ಅಂತ, ಅಂದರೆ ದುಡ್ಡು ಫೀಸ್ ಕಟ್ಟೋಕ್ಕಾಗದೇ ಇರೋರು ಇಲ್ಲಿ ಓದಿಸ್ಬೋದು, ಬರೀ ಬುಕ್ಸಿಗಷ್ಟೇ ಪೇ ಮಾಡಬೇಕು. ಇವ್ರದ್ದು ತುಂಬ ಬ್ರಾಂಚಸ್ ಇದೆ. ವಾಗ್ದೇವಿ ವಿಲಾಸ್ ಸ್ಕೂಲು ತುಂಬ ಕಡೆ ಬ್ರಾಂಚಸ್ ಇದೆ. ಇವಾಗ ಹೋಗ್ತಾ ಇರೋದು ಮಾರತ್ತಹಳ್ಳಿ ಮುನೇಕೊಳಲೆ ಇವಳು ಹೋಗ್ತಾ ಇರೋದು. ಬಿಡದಿಲೂ ಇದೆ, ವರ್ತೂರಲ್ಲಿದೆ, ವೈಟ್ ಫೀಲ್ಡಲ್ಲಿದೆ, ಮತ್ತು ನೆಲಮಂಗ್ಲದಲ್ಲಿದೆ, ಮತ್ತು ಇದು ಮಲೇಷ್ಯಾದಲ್ಲೂ ಸಹ ಇದೆ. ಬೇರೆ ತುಂಬ ಕಡೆ ಇವ್ರ ಬ್ರಾಂಚಸ್ ಇದೆ. ಸ್ಕೂಲು ಚೆನ್ನಾಗಿದೆ, ಓಕೆ. ಫೀಸು ಸ್ವಲ್ಪ ಜಾಸ್ತಿ ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ಓಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.